ಮುಖ್ಯಮಂತ್ರಿಗಳ ಭೇಟಿ ಮಾಡಿ ಎಲ್ಲ ಸಮಾಜದ ಗುರುಗಳಿಗೂ ಕೂಡ ದೇ ಹಣ ಮತ್ತು ಜಾಗದ ಬಗ್ಗೆ ಒಂದು ಮೆಮೊ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಮುಖ್ಯಮಂತ್ರಿಗಳು ಸ್ಪಂದಿಸಿದ್ದಾರೆ ಅಂತ ಹೇಳ್ತಾ, ಈ ಕಾರ್ಯ ನನ್ನ ಪ್ರಕಾರ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಕಾ ಜನ ಬರ್ತಾರೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಬರುವಂಥ ನಿರೀಕ್ಷಣೆ ನಮ್ಮಲ್ಲಿದೆ. ಅದಕ್ಕೆಲ್ಲ ರೀತಿಯ ಸೌಕರ್ಯವನ್ನು ಮಾಡಿದ್ದೇವೆ. ದೊಡ್ಡ ಪೆಂಡಾಲಿಂದ ಹಿಡಿದು ಊಟದ ಸೌಕರ್ಯ ಎಲ್ಲರೂ ಕೂಡ ಭಕ್ತರಿಂದಲೇ ಆಗಿರೋದ್ರಿಂದ ಇದರ ಹೆಸರು ಕೂಡ ಭಕ್ತರ ಭಂಡಾರದ ಕುಟೀರ. ಇದು ಕೂಡ ಒಂದು ವಿಶೇಷತೆಯನ್ನು ತಮಗೆ ತಿಳಿಸ್ತಾ ಇದು ಇದನ್ನು ಜನತೆಗೆ ಪ್ರಚಾರ ಪಡಿಸಬೇಕು. ಈ ಒಂದು ಮಠ ಈ ರಾಜ್ಯದಲ್ಲಿ ಬರೋದಕ್ಕೆ ಮೊದಲು ನಮ್ಮ ಸಮಾಜ ಹೇಗಿತ್ತು, ಇವತ್ತು ಕನಿಷ್ಠ ಕುರುಬರು ನಾವು ಕುರುಬರು ಅಂತ ಹೇಳ್ಕೊಳ್ಳುವಂಥ ಒಂದು ನಿದರ್ಶನ ಕಾಣುವಂಥ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥದ್ದೆಲ್ಲ ಸಂತೋಷದಿಂದ ಹೇಳ್ತಾ, ನಾನೇ ಎಮ್ ಎಸ್ ಸಿ ಓದಕ್ಕೆ ಹೋದಾಗ ಯಾರೋ ಒಬ್ಬ ಪಕ್ಕದಲ್ಲಿರೋ ತಪ್ಪು ಮಾಡಿದ್ರೆ ಜನ ಎಷ್ಟು ವಿದ್ಯಾವಂತರು ಛೇಡಿಸ್ತಿದ್ರು ಅಂತ ಹೇಳಿದ್ರೆ, ಏ ನಾನೇನು ಕುರುಬನೇನೋ ಅನ್ನೋ ಒಂದು ಕಾಲ ಇತ್ತು. ಆದರೆ ಇವತ್ತು ನನಗೂ ಕೂಡ ಹಿರಿಮೆ ಆಗ್ತದೆ, ಸಂತೋಷವಾಗುತ್ತೆ. ಸ್ವಾಭಿಮಾನದಿಂದ ಮಾಡೋ ಬಾಳೋ ಅಂಥ ಬದುಕುವಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನ ಮತ್ತು ನಮ್ಮ ಗುರುಗಳ ಈ ಪೀಠ ಇವತ್ತು ನಮ್ಮ ಜನರಲ್ಲಿ ಜಾಗೃತಿ ಮೂಡಿಸಿದೆ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.